ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಮಹರ್ಷಿಯಾಗಿ ಮಹಾಕಾವ್ಯವನ್ನು ರಚಿಸಿರುವಂಥ ಒಬ್ಬ ದೊಡ್ಡ ಜ್ಞಾನಿ ಅನ್ನುವಂಥ ಮಾತನ್ನು ಇವತ್ತು ಸ್ಮರಿಸಬೇಕಾಗ್ತದೆ. ಅಂಥವರನ್ನು ಸ್ಮರಣೆ ಮಾಡೋದು ಎಲ್ಲರ ಕರ್ತವ್ಯವೂ ಹೌದು. ನಾನ್ ಋಷಿ ಕುರುತೆ ಕಾವ್ಯಂ ಅನ್ನುವಂಥ ಮಾತನ್ನು ನಮ್ಮ ಸಂಸ್ಕೃತಿ ಹೇಳ್ತದೆ. ಋಷಿಯಾಗದವನು ಕಾವ್ಯವನ್ನು ರಚಿಸಲಾರನು ಅಂತ. ಆ ರೀತಿಯಲ್ಲಿ ಸಾಮಾನ್ಯನಾಗಿರ್ತಕ್ಕಂಥ ರಾಮ ಶಬ್ದವನ್ನು ಅನ್ನಲಿಕ್ಕೆ ಬಾರದಿರುವಂಥ ವ್ಯಕ್ತಿ ನಾರದ ಮಹರ್ಷಿಗಳ ಒಂದು ಉಪದೇಶದಿಂದ ಮರ ಮರ ಅಂತ ಹೇಳಿ ರಾಮ ರಾಮ ಅಂತ ಹೇಳಿ ಜಪಿಸಿ ಕೊನೆಗೆ ಅಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿ ಅವನು ವಲ್ಮೀಕದಿಂದ, ವಲ್ಮೀಕ ಅಂದರೆ ಹುಟ್ಟಿನಿಂದ ಬಂದಂಥ ವ್ಯಕ್ತಿ ಆ ಮಹರ್ಷಿ ಆಗಿರೋದ್ರಿಂದ ಅದಕ್ಕೆ ವಾಲ್ಮೀಕಿ ಅನ್ನುವಂಥ ಹೆಸರು ಅವನಿಗೆ ಬರ್ತದೆ. ಅಂಥ ಮಹರ್ಷಿ ರಾಮಾಯಣವನ್ನು ರಚಿಸಿ ರಾಮಚರಿತೆಯನ್ನು ಅನಂತವಾಗಿ ಎರಿಸಿರುವಂಥ ಆತ ಅವನನ್ನು ಸ್ಮರಿಸೋದು ನಿಜವಾಗಲೂ ಕೂಡ ಭಾರತೀಯರಿಗೆ ಬಹಳ ಪುಣ್ಯಮಯವಾದಂತಹದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಈಗಾಗಲೇ ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚು ಹೇಳೋದಕ್ಕಿಂತ.
ಹಿಂಗ್ ನಿಂದ್ರಿ, ಫೋಟೋ ನಿಂದ್ರಿ ಹಿಂಗ.
ಮತ್ತೆ ಹೆಂಗ?
जाहिरातीची गरज नाही, कारण आपलं नाव पहिल्यापासूनच टॉपला आहे.
ವೇದಿಕೆಯನ್ನ ಅಲಂಕರಿಸಬೇಕು ಅಂತ ಅವರಲ್ಲಿ ವಿನಂತಿ. ದಯವಿಟ್ಟು ಮಹನೀಯರು ಇವರು ಈ ಎಳೆ ವಯಸ್ಸಿನಲ್ಲಿ ಹಲವಾರು ವಿದ್ವಾಂಸರ ಕಡೆ ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ಸಂಗೀತ ಸೇವೆಯನ್ನ ಈ ಮೂಲಕ ದಾರಿ ಎಳೆದ
ಉದ್ಘಾಟನೆ ಮಾಡಲಿದ್ದಾರೆ.
ರಘುತ್ತಮ ವೇದ ವೇದಾಂತ ಯಜ್ಞೇಶ ಪುರಾಣ ಪುರುಷೋತ್ತಮ ಜಾನಕಿ ವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮ ಇತ್ಯೇತಾನಿ ಜಪೆ ನಿತ್ಯಂ ಮದ್ಭಕ್ತ ಸಪ್ತಾನಿಕಂ ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯ. ರಾಮಂ ಗುರುವಾದನ ಶ್ಯಾಮಂ ಪದ್ಮಾಕ್ಷಂ ಪಿತವಾಸಸಂ ಯೋ ವಂದೇ ರಾಮಕೃಷ್ಣೈವಂ ರಘುವರಂ ಸೀತಾಪತಿ ಸುಂದರಂ ಕಾಕುತ್ಸಂ ಕರುಣಾಳವಂ ಗುಣೈರೂಪಿ ರಾಜೇಂದ್ರಂ ಸತ್ಯಸಂಧಂ ರಾಘವಂ ರಾವಣಾಹರಿಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾ. ಜೋರಾದ ಚಪ್ಪಾಳೆ ಇರಲಿ. ಶುಭ ಹಾರೈಕೆಯೊಂದಿಗೆ, ಮನದ ಮಿಡಿತದ ಶುಭ ಹಾರೈಕೆಯೊಂದಿಗೆ ತಾಲೂಕು.
ತಳ ಸಮುದಾಯದಿಂದ ಬಂದಿರತಕ್ಕಂಥವರಿಂದಲೇ ಈ ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಸಮೃದ್ಧ ಆಗಿದ್ದು, ಶ್ರೀಮಂತಗೊಂಡಿದ್ದು ಎದರಿಂದ ಅಂತಂದ್ರೆ ಅದು ತಳ ಸಮುದಾಯದಿಂದ ಬಂದಿರತಕ್ಕಂಥವರು. ಯಾರೂ ಮೇಲೆ ಜಾತಿಯರು ಡೊಳ್ಳು ಬಡಿಯೋದಿಲ್ಲ. ಡೊಳ್ಳು, ಭಜನೆ ಇವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲಿಂದ ಬಂದವು ಅಂತಂದ್ರೆ ಅದು ತಳ ಸಮುದಾಯದಿಂದ ಬಂದಿರತಕ್ಕಂಥ ಆ ಜನರ ರಕ್ತದಲ್ಲಿ ಅದು ಏನು ಅಂತಂದ್ರೆ ಬಂದಿರತಕ್ಕಂಥದ್ದು ಅಂತದ್ದು ಕೂಡ ನಾವೇನು ಅಂತಂದ್ರೆ ಇಲ್ಲಿ ಗಮನಿಸಬೇಕು ಅಂತಕ್ಕಂಥದ್ದು. ಆಮೇಲೆ ಹೇಳ್ತಾರೆ, ಇದು ಎಂಥ ಒಂದು ಸಮಾಜ ಅಂತಂದ್ರೆ ದೈವ ಭಕ್ತಿಗೆ ಕಣ್ಣು ಕೊಟ್ಟ ಸಮಾಜ, ದೈವ ಭಕ್ತಿಗೆ ಕಣ್ಣು ಕೊಟ್ಟ ಸಮಾಜ, ಗುರು ಭಕ್ತಿಗೆ ಬೆರಳು ಕೊಟ್ಟ ಸಮಾಜ, ಸತ್ಸಂಪ್ರದಾಯಕ್ಕೆ ಧರ್ಮ ಗ್ರಂಥ ಕೊಟ್ಟ ಸಮಾಜ. ಅದರ ಜೊತೆಗೆ ಇನ್ನೊಂದು ಏನು ಅಂತಂದ್ರೆ ರಾಷ್ಟ್ರ ರಕ್ಷಣೆಗೆ ಖಡ್ಗ ಹಿಡಿದ ಸಮಾಜ. ಈ ಸಮಾಜ ಹೇಗಿದೆ ಅಂತಂದ್ರೆ ಈ ಒಟ್ಟ ಈ ಮಾನವನ ಇತಿಹಾಸದಲ್ಲಿ ಖಡ್ಗ ಮತ್ತು ಲೇಖನಿಯನ್ನು ಸಮರ್ಥವಾಗಿ ಬಳಸಿಕೊಂಡಿರ್ತಕ್ಕಂಥ ಏಕೈಕ ಸಮಾಜ ಅದು ಯಾವುದು ಅಂತಂದ್ರೆ ಅದು ವಾಲ್ಮೀಕಿಯ ಸಮಾಜ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಲೇಖನಿ ಹಿಡಿದರೆ ವಾಲ್ಮೀಕಿ ಖಡ್ಗ ಹಿಡಿದರೆ ಮದಕರಿ ಅವರ ಏನು ಅಂತಂದ್ರೆ ಸರ್ವಾಂಗೀಣ ಸಮಾಜದ ಒಂದು ಇದಕ್ಕೇನಿದೆ ಅಂತಂದ್ರೆ ಅದು ತಳವಾರ. ತಳವಾರ ಅಂದ್ರೆ ಏನು ಅಂತಂದ್ರೆ ಅಲ್ಲಮ ಪ್ರಭುಗಳು ಶಿವನಿಗೆ ಹೋಲಿಸ್ತಾರೆ. ಉದಕದ ಕೈಕಾಲ ಮುರಿದು ಅಗ್ನಿಯ ಕಿವಿ ಮೂಗನ್ನರಿದು ವಾಯು ತಲೆಯ ಹೊಯ್ದು ಆಕಾಶವ ಶೂಲದಲ್ಲಿಕ್ಕಿದ ಬಲ್ಲಿದ ತಳವಾರ ನೀತನು. ಅರಸು ಪ್ರಧಾನ ಮಂತ್ರಿ ಮೂವರ ಮುಂದುಗೆಡಿಸಿದ ಬಲ್ಲಿದ ತಳವಾರ ನೀತನು. ಒಂಬತ್ತು ಬಾಗಿಲ ಕದವ ನಿಕ್ಕಿ ಬಲಿದು ಬೀಗವ ಹೂಡಿ ನವಸಾಸಿರ ಮಂದಿಯ ಕೊಂದುಳಿದನು ಗುಹೇಶ್ವರ ಅಂತಕ್ಕಂಥ ಮಾತನ್ನ. ಅಂದ್ರೆ.
ಮೊದಲನೇದಾಗಿ ಬಿ.ಎಸ್. ಯಡಿಯೂರಪ್ಪನವ್ರನ್ನ ಹಾಗೂ ಶ್ರೀರಾಮುಲು ಅವ್ರನ್ನ ನೆನೆಯುತ್ತಾ ನಾ ಯಾಕೆ ಈ ಮಾತು ಹೇಳ್ತೀನಿ, ನಾವು ಇಲ್ಲಿ ಒಕ್ಕಟ್ಟಾಗಿ ಕುಂದ್ರಕ ದಾರಿ ತೋರಿಸ್ತಾರ ಅವರು. ಅದಕ್ಕೆ ಅವ್ರನ್ನ ಸ್ವಲ್ಪ ನೆನಿಬೇಕಾಗೈತೆ. ಅನ್ಯತೆ ಯಾರು ಏನು ಭಾವಿಸ್ಬ್ಯಾಡ್ರಿ. ಇಲ್ಲಿ ಎಲ್ಲ ಪಕ್ಷದವ್ರು ಇರ್ತಾವರು, ನಾವು ಯಾರಿಗೂ ಏನು ಅನ್ನಕ್ಕೆ ಹೋದ ಮಾಡಿದವ್ರನ್ನ ಸ್ವಲ್ಪ ನೆನಿಬೇಕಾಗ್ತೈತಿ. ಅದಕ್ಕೆ ನೆನೆದ ಈ ನಮ್ಮ ಸಮಾಜ ಇಷ್ಟತನ ಉಪನ್ಯಾಸಕರು ಹೇಳಿದ್ರು, ಕುಡ್ದು ಅಲ್ಲಿ ಬೀಳ್ತಾರೋ ಇಲ್ಲಿ ಬೀಳ್ತಾರೋ ಎಲ್ಲರೂ ಬೀಳ್ತಾರ, ಈಗ ಎಲ್ಲರೂ ಬೀಳ್ತಾರೆ. ಅದಕ್ಕೆ ಅದು ಮಾಡಬಾರ್ದು, ಅದು ಚಲೋ ಹೇಳಿದವರು. ಅದಕ್ಕೆ ನಮ್ಮ ಸಮಾಜ ಈಗ ಬಹಳ ಸುಧಾರಿಸೈತೆ ಅಂತ ನಾ ತಿಳ್ಕೊಂಡಿನಿ. ಬಹಳ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಇವತ್ತು. ಆದ್ರೆ ನಮ್ಮ ಸಮಾಜ ಏನಪ್ಪಾ ಅಂದ್ರೆ ಬಡವರದವ್ರು, ಬಹಳ ಬಡವರು. ಮೊದಲಾಗಿದ್ದನ್ನು ನಮ್ಮ ವಾಲ್ಮೀಕಿ ಸಮಾಜ ಬಡತನದಲ್ಲಿ ಬಂದಾರ. ಯಾರೋ ನನ್ನಂಥವ್ರು, ಉದಯಣ್ಣಂಥವ್ರು, ನಮ್ಮ ಹಡಗಲಿ ಹೊನ್ನಪ್ಪನಂಥವ್ರು, ಅಲ್ಲೊಬ್ರು ಇಲ್ಲೊಬ್ರು ಸ್ವಲ್ಪ ಉತ್ತಮವಾಗಿ ಅದೀವಿ. ಆದ್ರೆ ನಾವಂತೂ ನಂದಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೈತೆ, ನಂದೇನು ಹೇಳಕ್ ಹೋಗುದಿಲ್ಲ. ನಾನು ಯಾವ ಸಮಾಜದವರು ಮಾಡಲಾರ್ದಂಥ ಕೆಲಸ ನಾನು ಈ ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿದವನು ನಾನು ಮಾಡಿಬಿಟ್ಟಿನಿ. ಹಾಗಾದ್ರೆ ಭಗವಂತ ಕೊಟ್ಟಿದ್ದ ನಾವು ನಿಮ್ಗೆ ಹಂಚಿಬಿಟ್ಟು ಅತ್ಲಾಗ ಹೋಗ್ಲಿ. ಅದಕ್ಕೆ ನಾವು ಹೆಚ್ಚು ಮಾತಾಡೋ ಇನ್ನೂ ಮಾತಾಡೋರು ಭಾಳ ಅದಾರ. ಎಲ್ಲಾರು ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮುಂಡ್ರಿಗಿ ಭಾಗದ ಹಿರಿಯರಿಗೂ, ಎಲ್ಲೆಲ್ಲೋ ಜಗ್ಗ ಜನ ಬಂದಾರ ಮಾತಾಡೋರು ಅದಾರ, ಅವ್ರ ಮಾತನ್ನು ಸ್ವಲ್ಪ ಕೇಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ.
ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡು ಇನ್ನೂ ಹಲವಾರು ಹಿರಿಯರು, ಗಣ್ಯ ವ್ಯಕ್ತಿಗಳು ನಮಗೆ ಮಾರ್ಗದರ್ಶನ, ಸಮಾಜಕ್ಕೆ ಅನುಕೂಲವಾಗುವಂತ ದೃಷ್ಟಿಯಿಂದ ಅವರು ತಮ್ಮ ಹಿತವಚನಗಳನ್ನು ನುಡಿತಾರೆ. ಅದೇ ರೀತಿ ಪರಮ ಪೂಜ್ಯರು ಕೂಡ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡೋರಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸೋದೇನೆಂದ್ರೆ, ನಮ್ಮ ಸಮಾಜ ಈಗಾಗಲೇ ಸುಶಿಕ್ಷಿತರಾಗ್ತಕ್ಕಂಥ ಒಂದು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೇವೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಶಿಕ್ಷಣವನ್ನು ಪಡ್ಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದಲ್ಲಿ ನಮ್ಮನ್ನು ಗುರುತಿಸಿಕೊಳ್ಳುವಂಥ ಒಂದು ಲೆಕ್ಕಕ್ಕೆ ನಾವು ನೀವೆಲ್ಲರೂ ಬೆಳಿಬೇಕು ಅಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಪಡಬೇಕು. ನಮ್ಮ ಮಕ್ಕಳಿಗೆ, ಅತಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡೋದರ ಮೂಲಕ ಸಮಾಜದಲ್ಲಿ ಗೌರವಯುತವಾಗಿ ನಮ್ಮ ಜೀವನವನ್ನು ಸಾಗಿಸ್ಲಿಕ್ಕೆ ನಾವು ಅಣಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ತಮಗೆಲ್ಲರಿಗೂ ಗೊತ್ತಿದ್ದಂತೆ ಹಿಂದೆ ಸಮಾಜ ನಾವೇನು ಸಣ್ಣವರಿದ್ದಾಗ ಅಥವಾ ಅದಕ್ಕಿಂತ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜವ್ರ ಕಾಲದಲ್ಲಿ ಏನ್ ಹೇಳ್ತಿದ್ವಿ ಅಂತ ಹೇಳಿದ್ರೆ, ಸಮಾಜವನ್ನ ಯಾರು ನೂರಾರು 200 300 ಎಕರೆ ಜಮೀನ್ದಾರರು ಇರ್ತಿದ್ರು ಅಂತ ಜಮೀನ್ದಾರರು ಕೂಡ ಸಮಾಜವನ್ನ ಆಳ್ತಾ ಇದ್ರು. ತದನಂತರ ಕಾಲಾನಂತರದಲ್ಲಿ ಅದು ನಶಿಸಿ ನಂತರ ಏನಾಯ್ತು ಅಂತ ಹೇಳಿದ್ರೆ, ಯಾರ ಹತ್ರ ಅಧಿಕಾರ ಇದೆ, ದುಡ್ಡಿದೆ, ಅವರು ಕೂಡ ತಮ್ಮ ಸಮಾಜವನ್ನ ಆಳುವಂತ ಪರಿಸ್ಥಿತಿ ಬಂತು. ಆದ್ರ ಇವತ್ತಿನ ಕಾಲದಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಯಾರ ಹತ್ರ ವಿದ್ಯೆ ಇದೆ ಆ ವಿದ್ಯೆನೇ ಸಮಾಜವನ್ನ ಆಳ್ತದ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕ ನಾವು ನೀವೆಲ್ಲರೂ ಕೂಡ ಸಮಾಜದ ಮುಖಿಯಾಗಿ ಕೆಲಸವನ್ನು ಮಾಡ್ತಾ ನಮ್ಮ ಸಮಾಜವನ್ನು ನಾವು ಗೌರವಿಸೋಣ, ನಮ್ಮ ಸಮಾಜವನ್ನು ನಾವು ಗೌರವಿಸೋಣ, ನಮ್ಮ ಸಮಾಜದ ಏಳಿಗೆಗೆ ನಾವು ಪಣತೊಟ್ಟು ನಿಂದ್ರೋಣ, ನಮ್ಮ ಕೈಲಾದಂಥ ಸಹಾಯವನ್ನು ನಾವು ಮಾಡೋಣ. ಆದರೆ ಇತರ ಸಮಾಜವನ್ನು ದ್ವೇಷಿಸದೆ ಇತರ ಸಮಾಜವನ್ನು ಕೂಡ ನಮ್ಮೊಟ್ಟಿಗೆ ಕರ್ಕೊಂಡು ಹೋಗಿ ಅವರನ್ನು ಕೂಡ ನಾವು ಸಹೋದರರಂತ ತಿಳ್ಕೊಂಡು ನಾವು ಸಮಾಜದಲ್ಲಿ ಮುನ್ನಡೆದಾಗ ಮಾತ್ರ ನಮ್ಮ ಸಮಾಜ ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದಂತ ಒಂದು ಮಾತನ್ನ ಹೇಳ್ತಾ, ಇನ್ನು ಗಣ್ಯಾತಿ ವಿಗಣ್ಯಗಳು
ಈ ನಾಡಿಗೆ, ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಮತ್ತು ಏನು ನಮ್ಮೆಲ್ಲ ಹಿಂದೂ ಧರ್ಮದ ವಿಚಾರದಲ್ಲಿ ನಾವೆಲ್ಲ ಅದನ್ನ ಅಳವಡಿಸ್ಕೊಂಡು ನಮ್ಮ ಒಂದು ಸಾಂಸಾರಿಕ ಜೀವನದಲ್ಲಿ ನಾವೆಲ್ಲ ನಡೆದುಕೊಂಡು ಹೋಗ್ತಕ್ಕಂಥ ಒಂದು ಅನೇಕ ಮಾರ್ಗಗಳು ಇವತ್ತು ನಮ್ಮ ಬದುಕನ್ನ ಕಟ್ಕೊಳ್ಳೋಕ್ಕಾಯ್ತು, ನಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕ್ಕೆ ಅನೇಕ ಹಲವಾರು ಅವರ ಮಾರ್ಗದರ್ಶನಗಳಿಂದ ಇವತ್ತು ನಾವೆಲ್ಲ ಇದರಲ್ಲಿ ನಾವೆಲ್ಲ ನಡೀತಾ ಇದ್ದೇವೆ. ಇವತ್ತು ಸಂಸ್ಕಾರ, ಇವತ್ತು ಅನೇಕ ವಿಚಾರಗಳನ್ನ ಅದರಲ್ಲಿ ನಾವಿಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಾವೇನು ಸಾಕಷ್ಟು ಇವತ್ತೆಲ್ಲ ಮೆರವಣಿಗೆ ಮೂಲಕ ಪ್ರಚಾರವನ್ನು ಮಾಡಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು, ಯುವ ಪೀಳಿಗೆ, ಯುವ
ಇದೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಯಾವ ಊರಿಗೆ ಹೋದ್ರು, ಯಾವ ತಾಲೂಕಿಗೆ ಹೋದ್ರು, ಎಲ್ಲಿ ಹಾಸ್ಟೆಲ್ ಇದೆ ಅಲ್ಲಿ ಅನ್ಲಿಮಿಟೆಡ್. ನೀವು ಯಾರು ಓದ್ಬೇಕಂತೀರಿ ಅವ್ರಿಗೆಲ್ಲರಿಗೂ ಸಹಿತ ಹಾಸ್ಟೆಲ್ ಅನ್ನ ನೀಡ್ತೀವಿ ನಾವು. ಹಾಸ್ಟೆಲ್ ಅನ್ನ ಸರ್ಕಾರ ಕೊಡ್ತದ, ಅಲ್ಲಿ ಎಲ್ಲಿನೂ ಸಹಿತ ಲಿಮಿಟೇಷನ್ ಇಲ್ಲ. 10 ಜನ ಇದ್ದಾರೆ, 10 ಇಲ್ಲ ಅಂತಿಲ್ಲ. ನೀವು 20 ಜನ ಹೋದ್ರು ನಾವು ಹಾಸ್ಟೆಲ್ ಕೊಡಬೇಕು, 50 ಜನ ಹೋದ್ರು ಹಾಸ್ಟೆಲ್ ಕೊಡಬೇಕು. ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದ್ರು ಸಹಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನ ಮಾಡಿಕೊಟ್ಟಿದೆ. ಹಾಗಾಗಿ ನಾವು ವಿದ್ಯಾರ್ಥಿಗಳು ಓದ್ಲಿಕ್ಕೆ ಮುಂದಾಗಬೇಕು. ಎಲ್ಲರಿಗೂ ಸಹಿತ ಸಮನಾದ ಹಕ್ಕು, ಸಮನಾದ ಸ್ಥಾನಮಾನಗಳನ್ನು ಸಹಿತ ಸರ್ಕಾರಗಳು ನೀಡ್ಕೊಂಡು ಬಂದಿದೆ. ಇವತ್ತು ನಾವೆಲ್ಲರೂ ಸೇರ್ಕೊಂಡು ಏನು ವಾಲ್ಮೀಕಿ ಜಯಂತಿಯನ್ನ ಬಹಳ ಅಚ್ಚುಕಟ್ಟಾಗಿ ತಾವು ಆಚರಣೆಯನ್ನ ಮಾಡಿದಿರಿ. ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಆಗಲೇ ಜನ ಹೋಗೋದು ನೋಡಿ ಬಹುಶಃ ಇದೊಂದು ಇಬ್ರು ಮಾತಾಡೋದ್ರೊಳಗೆ ಹೋಗ್ಬಿಡ್ತಾರೇನೋ ಅಂತೇಳಿ ನಾವು ಅನ್ಕೊಂಡಿದ್ವಿ. ಏನು ರಾಮಕೃಷ್ಣ ದೊಡ್ಡಮನಿ ಸರ್ ಹೇಳಿದ್ರು, ಗಟ್ಟಿ ಕಾಳುಗಳು ಏನ್ ನಿಂತವು, ಗಟ್ಟಿ ಕಾಳುಗಳು ನೀವು ಅದಿರಿ. ಇದನ್ನ ಸಂಘಟನೆ ಮಾಡಿದವ್ರು ನೀವೆಲ್ಲರೂ. ನೀವು ಮಾಡಿದ್ದಕ್ಕೆ ಇವತ್ತು ಅಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗಿದೆ.
ಈ ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ನಾವು ಸಹ ಇಡೀ ಭಾರತೀಯ ಸಂಸ್ಕೃತಿಗೆ ರಾಮಾಯಣ ಮಹಾಕಾವ್ಯವನ್ನು ಕೊಟ್ಟಿರ್ತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು, ಒಗ್ಗಟ್ಟಾಗಬೇಕು. ಎದಕ್ಕ? ಬೇರೆ ಜಾತಿ ಮೇಲೆ ಜಗಳ ಮಾಡಕ? ನಾವೆಲ್ಲ ಇವತ್ತು ಸಂಘಟನೆ ಆಗಿದ್ದೀವಪ್ಪ, ತಾಲೂಕಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದೀವಪ್ಪ. ಬೇರೆ ಜಾತಿ ಮೇಲೆ ಜಗಳ ಮಾಡಕ? ಜಗಳ ಮಾಡಕ್ಕಲ್ಲ, ಕರೆಕ್ಟ್ ಚಪಾತಿ ತಟ್ರ. ನಮ್ಮ ಸಂಘಟನೆ, ನಮ್ಮ ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಾಂವಿಧಾನಿಕ ಹಕ್ಕುಗಳನ್ನ ಸರ್ಕಾರಗಳು ಜಾರಿ ಮಾಡದೆ ಹೋದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು. ಚುನಾವಣೆ ಬರ್ತವೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ 5 ವರ್ಷಕ್ಕೊಂದ್ಸಾರಿ ಚುನಾವಣೆ ಬರ್ತವೆ. ಚುನಾವಣೆ ಬಂದಾಗ ಮಾತ್ರ ನಾವು ರಾಜಕಾರಣ ಮಾಡಬೇಕು. ಆದ್ರೆ ನಮ್ಮ ಜನ ಹೆಂಗ್ ಮಾಡ್ತಾರಂದ್ರೆ ಇವರೆಲ್ಲ ಚುನಾವಣೆ ಮುಗಿದ ಮೇಲೆ ಮತ್ತೆ ರಾಜಕಾರಣ ಮಾಡ್ತಾರೆ. ಚುನಾವಣೆ 5 ವರ್ಷಕ್ಕೆ ಈಗ ನಮ್ಮ ಚಂದ್ರು ಲಮಾಣಿ ಅವರು, ನಮ್ಮ ಶಾಸಕರಿಗೆ, ಅವರು ಅವ್ರ ಪಾರ್ಟಿ ಪಕ್ಷ ಅಲ್ಲ, ಅವ್ರು ಗೆಲ್ಲಕ್ಕೆ ಒಂದು ಪಕ್ಷ ಬೇಕು, ಒಂದು ಚಿಹ್ನೆ ಬೇಕಾಗಿತ್ತು, ಕಮಲದ ಗುರುತು. ಬಿಜೆಪಿಯಿಂದ ಅವರಿಗೆ ಕಮಲದ ಗುರುತು ಕೊಟ್ಟಿದ್ರು, ಅವ್ರು ಗೆದ್ದಿದ್ದಾರೆ. ಇವತ್ತು ಯಾರು ಶಾಸಕರವರು? ಅವರು ಕಾಂಗ್ರೆಸ್ನವ್ರಿಗೂ ಶಾಸಕರು, JDSನವರು ಶಾಸಕರು, ಪಕ್ಷೇತರ ಇದ್ದವ್ರಿಗೂ ಶಾಸಕರೇ ಅವರು. ನಾವು 7 ಜನ ಇದ್ದೀವಿ, ನಮಗೆ ಕೊಡ್ತಕ್ಕಂಥದ್ದು 3 ರೊಟ್ಟಿ ಕೊಡಕತ್ತೀರಿ, ನಾವು ಹೊಟ್ಟೆ ತುಂಬ್ತಾ ಇಲ್ಲ. ನಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಹೆಚ್ಚಳ ಮಾಡ್ರಿ ಅಂತ ಹೇಳಿ. ಹಾಗೆಯೇ ಈ ರಾಜ್ಯದ ಪರಿಶಿಷ್ಟ ಸಮುದಾಯದ, ಪರಿಶಿಷ್ಟ ಜಾತಿಯ ಸಮುದಾಯಗಳು 15 ಜನ ಇದ್ರು, 17 ಜನ ಇದ್ರು. ಅವ್ರಿಗೆ ಎಷ್ಟು ರೊಟ್ಟಿ ಕೊಡ್ತಾ ಇದ್ರು? 15 ರೊಟ್ಟಿ ಕೊಡ್ತಾ ಇದ್ರು. ಇನ್ನೂ 2 ರೊಟ್ಟಿ ಅವ್ರಿಗೆ ಕೊರತೆ ಆಗ್ತಾ ಇತ್ತು. ಬಹುತೇಕ ಈ ದೇಶದ ಪರಿಶಿಷ್ಟ ಜಾತಿ ಮತ್ತು ವರ್ಗದವರು ನಾವೆಲ್ಲ ಹೋರಾಟ, ನೀವೆಲ್ಲ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ರಿ ಅಂತೇಳಿ ಇವತ್ತು ಸರ್ಕಾರ, ನಮ್ಮ ಸರ್ಕಾರ ಇವತ್ತು ಮೀಸಲಾತಿನ ಹೆಚ್ಚಳ ಮಾಡಿತು. ಈ ದೇಶದ ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ 3% ಜನಸಂಖ್ಯೆ ಎಷ್ಟು? ಎಷ್ಟು? 3% ಇರುತ್ತೆ. 3 ಜನ ಇದ್ದಾರೆ. ಮೀಸಲಾತಿ ಎಷ್ಟು ರೊಟ್ಟಿ ತಿನ್ನಕತ್ತಾರ ಅವರು? 10 ರೊಟ್ಟಿ ತಿನ್ನಕತ್ತಾರೆ. 10 ರೊಟ್ಟಿ. ಈ ದೇಶದಲ್ಲಿ ಅಮೆಂಡ್ಮೆಂಟ್ ಆಗ್ತಿದ್ರೆ ಅಮೆಂಡ್ಮೆಂಟ್ ಮಾಡ್ತಾರೆ. ಆ ಸಂವಿಧಾನಕ್ಕೆ ತಿದ್ದುಪಡಿ, 105ನೇ ತಿದ್ದುಪಡಿ, ಆರ್ಟಿಕಲ್ 15(6ಕ್ಕೆ, ಆರ್ಟಿಕಲ್ 16(6ಕ್ಕೆ ತಿದ್ದುಪಡಿ ತರ್ತಾರೆ. ಮೀಸಲಾತಿ ಆರ್ಥಿಕ ಮಾನದಂಡ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರೆಲ್ಲ ಜಾತೀಕರಣಕ್ಕಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿದ್ರು ಆ ಸಮುದಾಯಗಳಿಗೆ ಅಸ್ಪೃಶ್ಯತೆ ಇದೆ, ಬಡತನ ಇದೆ, ಸಾಮಾಜಿಕವಾಗಿ ಹಿಂದುಳಿದಾರೆ, ಶೈಕ್ಷಣಿಕವಾಗಿ ಹಿಂದುಳಿದಾರೆ, ಆರ್ಥಿಕವಾಗಿ ಹಿಂದುಳಿದಾರೆ. ಅಷ್ಟೇ ಅಲ್ಲ, ಇವರು ಔದ್ಯೋಗಿಕವಾಗಿ ಹಿಂದುಳಿದಾರೆ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಹಾಗಾಗಿ ಇವರ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕನ್ನುವಂಥದ್ದು ಸಂವಿಧಾನದ ಆಶಯ. ಆದರೆ ಯಾಕೆ ಸರ್ಕಾರಗಳು ನಮಗೆ ಇಷ್ಟು ವಿಳಂಬ ನೀತಿಯನ್ನು ಅನುಸರಿಸಿದ್ವು ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಅಸಂಘಟನೆ. ನಾವು ಚುನಾವಣೆ ಹೇಳ್ತಿದ್ವಿ, ಬಹಳ ಸಲ ಹೇಳ್ತಾ ಇದ್ವಿ, ಚುನಾವಣೆ ಬಂದ್ರೆ ರಾಜಕಾರಣ ಮಾಡ್ರಪ್ಪ.